Sir, ನೀವು ಏನೇ ಡಿಸಿಷನ್ ತೊಗೊಂಡ್ರು ಈಗ ಫೈಲ್ ಮಾಡಿರುವಂಥ ಟಿ ಜೆ ಅಬ್ರಾಮ್ ಅವರ ಚಾರಿತ್ರ್ಯ ಏನೇ ಆಗಿರ್ಬೋದು ಸರ್, ಬಟ್ ಈ ಕೇಸಲ್ಲಿ ಫೈಲ್ ಮಾಡಿದ ಮೇಲೆ ಇದು ಮಾಲ್ ಪ್ರಾಕ್ಟೀಸ್ ರೀತಿಲಿ ನಡೆದಿದೆ, ಆದಷ್ಟು ಬೇಗ ಅವ್ರು ಕಂಪ್ಲೇಂಟ್ ಕೊಟ್ಟರು, ತಕ್ಷಣದಲ್ಲಿ ನೋಟಿಸ್ ಕಳಿಸಿದ್ದಾರೆ, ಶೋಕಾಸ್ ನೋಟಿಸಿಗೆ ರಿಪ್ಲೈ ಕೇಳಿದ್ದಾರೆ, ನಿಮ್ಮನ್ನು ಯಾಕೆ ಇಳಿಸಬಾರ್ದು ಅಂತೇಳಿ ಕೇಳಿದ್ದಾರೆ ಅಂದಮೇಲೆ ಇದು ನಿಮಗೆ ಪೊಲಿಟಿಕಲಿ ಮೋಟಿವೇಟೆಡ್ ಅಂತ ಅನಿಸ್ತಿಲ್ವಾ ಸರ್?
ಹೇಳ್ತಾ ಇದ್ದೇನ್ರಿ, it is a murder of democracy. ರಾಜಕೀಯದ ಕೊದ್ದೆ ಕೊಲೆ. ಇದರಲ್ಲಿ ರಾಜಕೀಯ ರಾಜಕೀಯ ಈ ವಿಚಾರನ ಚರ್ಚೆ ಮಾಡಿ ಪ್ರಚಾರ ಮಾಡಕ್ಕೆ ಹೊರಟಿರೋದೇ ಒಂದು ರಾಜಕಾರಣ.
ಸರ್ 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 ಇವತ್ತು ತಗೊಂಡ ಈ ನಿರ್ಧಾರ ಸರ್, ಇವತ್ತಿನ ಈ ಕ್ಯಾಬಿನೆಟ್ನ ನಿರ್ಧಾರ ಇವತ್ತು.
ಸರ್, ಈಗ ನಿಮ್ಮ ನಿರ್ಣಯದ ಈಗ ನಿಮ್ಮ ನಿರ್ಣಯದ ಬಗ್ಗೆ ಏನಾದರೂ ರಾಜ್ಯಪಾಲರು ವ್ಯತಿರಿಕ್ತವಾಗಿ ಏನಾದರೂ ರಿಯಾಕ್ಟ್ ಮಾಡಿದ್ರೆ ನಿಮ್ಮ ಹೋರಾಟ ಹೇಗಿರುತ್ತೆ ಸರ್?
ಇಲ್ಲ, ನನಗೆ ನಂಬಿಕೆ ಇದೆ, ನನಗೆ ನಂಬಿಕೆ ಇದೆ ರಾಜ್ಯಪಾಲರು will be very sensible. ಯಾಕೆಂದ್ರೆ ನಾವು ಅವ್ರಿಗೆ ಡೀಟೇಲ್ ಆಗಿ ಕೊಟ್ಟಿದ್ದೀವಿ. ಅವ್ರಿಗೆ ನಮ್ಮ ವಿಚಾರ ಇದೆಯಲ್ಲ, ನಾವು ಕಾನೂನು ಚೌಕಟ್ಟಿನಲ್ಲೇ ನಾವು ಕೊಟ್ಟಿದ್ದೇವೆ. ರಾಜ್ಯಪಾಲ ಅಷ್ಟು ಆತುರವಾಗಿ ಆ ರೀತಿ ತೀರ್ಮಾನ ತೆಗೆದುಕೊಳ್ಳೋಕೆ ಆಗುದಿಲ್ಲ. ಯಾಕೆಂದ್ರೆ ಬೇಕಾದಷ್ಟು ಜಡ್ಜ್ಮೆಂಟ್ಸ್ ಎಲ್ಲ ಇದೆ, ಬೇರೆ ಬೇರೆ ರಾಜ್ಯದಲ್ಲಿ ಜಡ್ಜ್ಮೆಂಟ್ಸ್ ಇದೆ, ಪರಿಸ್ಥಿತಿ ಇದೆ. ಸೊ ಅದಕ್ಕೆ ಅವರು ಬಹಳ ಗಂಭೀರವಾಗಿ ಆಲೋಚನೆ ಮಾಡಿ, ಯಾಕಂದ್ರೆ ಕಾನೂನು ಇಲ್ಲಿ ಅಡಗಿದೆ, ಸಂವಿಧಾನ ಅಡಗಿದೆ, ಈ ಪ್ರಜಾಪ್ರಭುತ್ವದ ವ್ಯವಸ್ಥೆ ಅಡಗಿದೆ. ಆಗಿರೋದ್ರಿಂದ ಇವತ್ತು ಅವರು ಬಹಳ ಲೆಕ್ಕಾಚಾರವಾಗಿ ಅವರು ಹೆಜ್ಜೆ ಇಡಬೇಕಾಗ್ತದೆ. ಆದ್ರಿಂದ ನಮ್ಗೆ ವಿಶ್ವಾಸ ಇದೆ, ಆ ರಾಜ್ಯಪಾಲರ ಘನತೆ ಹಾಳಾಗುವುದಿಲ್ಲ. ಹಾಳು ಮಾಡ್ಕೊಳ್ಳೋಕೆ ಯಾವ ರಾಜ್ಯಪಾಲರು ಒಪ್ಪುದಿಲ್ಲ. ಅದಕ್ಕೆ ಅವ್ರು ಖಂಡಿತ ಏನೇ ಪ್ರೆಷರ್ ಇರಲಿ, ಯಾವುದೇ ರಾಜಕಾರಣ ಇರಲಿ, ಅದು ಒಂದು ಸಂವಿಧಾನದ ಒಂದು ಸಂವಿಧಾನದ ಒಂದು ದೊಡ್ಡ ಜವಾಬ್ದಾರಿ ಸ್ಥಾನ. ಅವ್ರು ಖಂಡಿತ ಇಂಥ ಅಪ್ಲಿಕೇಶನ್, ಯಾಕೆಂದ್ರೆ there is already ನಮ್ಮ ಚೀಫ್ ಸೆಕ್ರೆಟರಿ ಅವರು ಡೀಟೇಲ್ ಆಗಿ ಕೊಟ್ಟಿದ್ದಾರೆ. ಆಮೇಲೆ ಚೀಫ್ ಮಿನಿಸ್ಟರ್ ಕೂಡ ಡೀಟೇಲ್ ಆಗಿ ಅವ್ರಿಗೆ ರಿಪ್ಲೈ ಮಾಡ್ತಾರೆ. ಸೊ ಅದರಿಂದ definitely you will reject and you will withdraw the notice.
Sir, sanction of prosecution.
Sir, media, sir, there are already media reports. There are already media reports that uh, sir, there are already media reports that uh, he is seeking uh, legal opinion on his entire matter, sir. And why delay of seven days? On last day, you are uh, taken this decision.
No, no, no. We are, we are, when we have opportunity, we have to take it, we have to look into the, all the legal aspects. That is why we are also requesting, advising the uh, governor also to look it legally. Legally is very much important. There is a law of this country. Without law, without judiciary, without uh, constitution, we can't be protected. Everyone is being protected by the constitution and the legal aspect of the state, of the law. There is a criminal law involved in it, there is civil law involved in it.
Sir.
There is nothing. If any activities has been done, a criminal activities has been, a prevention of corruption. Where is the corruption here? Where is the prevention of corruption?
She is an individual. She is a wife of a individual lady. She has been got. It is her duty to protect her interest, her property.
Sir,
Sir, the governor is this is the fact that governor is bound to uh, act upon the advice of uh, council of council of
ಈಗ C M
Uh, we are very confident.
But at the- But at the same time,
He is a wise man. He will abide by the advice of the cabinet.
Sir,
Sir, sanction of prosecution sir, ಒಂದ್ ನಿಮಿಷ.
ಆದಂತಹ ಈ ನಿರ್ಣಯ ರಾಜಭವನ ಈಗಾಗಲೇ ತಲುಪಿದೆಯಾ, ಇಲ್ಲ ತಲುಪಬೇಕಾ?
ತಲುಪ್ತದೆ.
Sir, sanction of
ತಲುಪ್ತದೆ. ಈಗ ತೀರ್ಮಾನ ಮಾಡ್ಬಿಟ್ಟು ಈಗ ಬಂದಿದ್ದೀವಿ, ಈಗ ತಲುಪ್ತದೆ, ಕಳಿಸ್ಕೊಡ್ತೀವಿ.
ಸ್ಯಾಂಕ್ಷನ್ ಆಫ್ ಪ್ರಾಸಿಕ್ಯೂಷನ್ ರಾಜ್ಯಪಾಲರ ವಿವೇಚನಾಧಿಕಾರವೋ ಅಥವಾ ಸಂಪುಟದ ನಿರ್ಣಯವೋ?
ಏನ್ ಹೇಳಿ?
ಸ್ಯಾಂಕ್ಷನ್ ಆಫ್ ಪ್ರಾಸಿಕ್ಯೂಷನ್ ಕೊಡೋದು ರಾಜ್ಯಪಾಲರ ವಿವೇಚನಾಧಿಕಾರವೋ ಅಥವಾ ಸಂಪುಟದ advice?
See, there is no case for prosecution here. There is no case for prosecution here. There is a case for asking for a report. There is no case for prosecution. Where is the case for prosecution? A case of prosecution rise if there was an inquiry done, if anything was being found. Nothing has been found here. Someone can't give a letter to stating that this has been done.
But Hansraj Bharadwaj ಅವರು ಇದೇ ರೀತಿ ಮಾಡಿದ್ರು.
No, no, there was some report. There was one report at that point of time.
No report.
Sir, ನೀವೇ ಹೇಳ್ತಿದ್ರಿ ಈಗ.
There was a report.
Sir, ನೀವೇ ಹೇಳ್ತಿದ್ರಿ ಸರ್, ಅವ್ರು ರಾಜ್ಯಪಾಲ ತರಾತುರಿಯಾಗಿ ನೋಟಿಸ್ ಕೊಟ್ಟಿದ್ದಾರೆ ಅಂತ ಹೇಳ್ತಿದ್ರ. ಈಗ ಸಚಿವ ಸಂಪುಟ ಕೊಡುವಂತ ನಿರ್ಣಯವನ್ನು ಅವರು ವಿರೋಧ ಮಾಡಿ ತೀರ್ಮಾನ ತೆಗೆದುಕೊಳ್ಳಲ್ಲ ಅಂತ ಹೇಳಿ ತಮ್ಗೆ ವಿಶ್ವಾಸ ಇದೆ ಸರ್?
ನನಗೆ ವಿಶ್ವಾಸ ಇದೆ. ಕಾನೂನಿಗೆ ಅವರು ಗೌರವ ಕೊಡ್ತು ಏನೋ ಒಂದು ನೋಟಿಸ್
ಒಂದ್ ವೇಳೆ ಅವ್ರು ಅದನ್ನ ಮಾಡ್ಲಿಲ್ಲ ಅಂದ್ರೆ ಏನ್ ಮಾಡ್ತೀರಾ?
ಈಗ ಯಾಕೆ ಅದಕ್ಕೆ ಚರ್ಚೆ ಮಾಡಕ್ ನಾವು I don't want to discuss much on that other issue.
Sir, C M C M Sir sir C M ಅವ್ರು ಏನು ಭೇಟಿ ಆಗ್ತಾರೆ ಗವರ್ನರ್ಗೆ? ಗವರ್ನರ್ಗೆ ಸಿ ಎಂ ಭೇಟಿ ಆಗ್ತಾರೆ.
ಸರ್, ಈ ಪ್ರಕರಣದಲ್ಲಿ ಮುಖ್ಯಮಂತ್ರಿಗಳು ಪ್ರತ್ಯೇಕವಾಗಿ ವಿವರಣೆ ಕೊಡ್ಬೇಕಾ ಸರ್?
ಮತ್ತೊಮ್ಮೆ ಸಿಎಂ ಭೇಟಿ ಮಾಡಿ ಮನವಿ ಮಾಡ್ತಾರ ರಾಜ್ಯಪಾಲರಿಗೆ?
No, no, see, as a personal level ಅಲ್ಲಿ ಅವ್ರಿಗೆ ನೋಟಿಸ್ ಕೊಟ್ಟಾಗ ಅದು personal level he will reply definitely.
Sir, what are
Sir, ನಿಮ್ಮ
ರಾಜ್ಯಪಾಲರು sir.
Sir, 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 what are the legal
Sir, but if at all prosecution ಹೋದ್ರೆ sir, what will be, what will be your legal option?
What are the legal options, sir, before the government if the prosecution is
No, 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 I am telling you, see, there is a law. Within the frame of law, there are so many judgments. We have discussed on the judgments and we will inform you and we will issue you also whatever is there.
ನೀವೆಲ್ಲ
ಪ್ರಾಸಿಕ್ಯೂಷನ್ಗೆ ಅನುಮತಿ ಕೊಟ್ರೆ ಕೋರ್ಟ್ ಮೆಟ್ಟಿಲು ಹೋಗ್ತೀರಾ ಸರ್? ಈ ನಿರ್ಣಯದ ಜೊತೆಗೆ ನಾವು ದಾಖಲೆಗಳನ್ನ ಮತ್ತೆ ಕೊಡುವ ಕೊಟ್ಟಿದ್ದೀರಾ ಸರ್?
ಒಂದು ನಿಮಿಷ ಬನ್ನಿ. ಬ- ಬರೋಣ.
ಸರ್, ಸಂಪುಟದ
ಬಾಯ್, ಒಂದು ನಿಮಿಷ, ಸ್ವಲ್ಪ ಜಾಗ.
ಸರ್, ಸಂಪುಟದ ನಿರ್ಣಯದ ಜೊತೆಗೆ ಮತ್ತೆ ಅಗತ್ಯ ದಾಖಲೆಗಳನ್ನ ರಾಜ್ಯಪಾಲರಿಗೆ ಸಬ್ಮಿಟ್ ಮಾಡ್ತೀರಾ?
ಒಂದು ನಿಮಿಷ, ಪೊನ್ನಣ್ಣವ್ರು ನಿಮ್ಗೆ ಸ್ವಲ್ಪ ಲೀಗಲ್ ಇದು ಹೇಳ್ತಾರೆ, ಆಮೇಲೆ ಆಮೇಲೆ ಕ್ವಶನ್ಸ್ ಕೇಳಿ.
ಡಿ ಸಿ ಎಂಗೆ ನೇರವಾಗಿ ಒಂದು ಕ್ವಶನ್ ಸರ್.
ಒಂದು ನಿಮಿಷ.
ಸರ್, ಅಲ್ಲ ಅಲ್ಲ sir sir please please. Cabinet ಅಲ್ಲಿ ಈಗ ನೀವು ರಾಜ್ಯಪಾಲರು ಸಂವಿಧಾನ ದತ್ತವಾಗಿ ಸಿಕ್ಕಿರುವಂತಹ ಅವಕಾಶಗಳನ್ನ ದುರುಪಯೋಗ ಮಾಡ್ಕೊಳ್ತಿದ್ದಾರೆ ಅನ್ನುವಂತ ಒಂದು ನಿರ್ಧಾರಕ್ಕೆ ಬಂದಂತೆ ಕಾಣಿಸುತ್ತೆ. It is purely constitutional violation ಆಗ್ತಿರೋದ್ರಿಂದ ನೀವು ಇದನ್ನ ಸಂವಿಧಾನ ಪೀಠದ ಮುಂದೆ ತೆಗೆದುಕೊಂಡು ಹೋಗೋದಕ್ಕೆ ನಿಮ್ಮ ಸರ್ಕಾರ ಬದ್ಧವಿದೆಯಾ? ಇವತ್ತಿನ ಕ್ಯಾಬಿನೆಟ್ ಅಲ್ಲಿ ಈ ಬಗ್ಗೆ ಚರ್ಚೆ ಆಯ್ತಾ?
ಅಲ್ಲ, ಈಗ ಗವರ್ನರ್ ಏನಿದ್ದಾರಲ್ಲ,
governor.
He is the constitution head. It is his duty to protect and he will protect. We are, We are confident that he is going to protect.
That's what.